ಇದು ರಾಷ್ಟ್ರಧ್ವಜ ತಯಾರಾದಿಂದ ಅದಕ್ಕೆ ಇದೇನಂತಾರ, ಅಂತಿಮ ಇದು ಇಲ್ಲ, ಡೇಟ್, ಎಕ್ಸ್ಪೈರಿ ಡೇಟ್ ಇಲ್ಲ. ಆದರೆ ಇದು ರಾಷ್ಟ್ರಧ್ವಜ ಏರಿಸುವಾಗ ಶುಭ್ರವಾಗಿ ಸ್ವಚ್ಛವಾಗಿರಬೇಕು ಇಳಿಸುವಾಗ. ಅದರಿಂದ ಏನಾದರೂ ಹೂಗಳ ಕಲೆಗಳು ಬಿದ್ದು ಏನಾದರೂ ಗಾಳಿ ಮಳೆಗೆ ಅದು ಹರಿದು ಡ್ಯಾಮೇಜ್ ಆದರೆ ಅದನ್ನು ಹಾರಿಸುವಂತಿಲ್ಲ. ಒಳ್ಳೆ ಇದ್ದದ್ದು ಶುಭ್ರವಾಗಿದ್ದದ್ದನ್ನು ಹಾರಿಸ್ಬೇಕು. ಹಾಗೇನಾದರೂ ಅದು ಡ್ಯಾಮೇಜ್ ಅದು ಇದು ಆದರೆ ಹಿಂದಿನ ನಮ್ಮ ರಾಷ್ಟ್ರಧ್ವಜ ಸಂಹಿತೆಯೊಳಗೆ ಇದೆ, ಅದು 3 ಅಡಿ 6 ಅಡಿ ಗುಂಡಿ ತೋಡಿ ಗೆಜೆಟೆಡ್ ಆಫೀಸರ್ ಎದುರುಗಡೆ ಅದನ್ನು ದಫನ್ ಮಾಡಬೇಕು, ಮುಚ್ಚಬೇಕು, ಮಣ್ಣಲ್ಲಿ ಮುಚ್ಚಬೇಕು. ಆದಮೇಲೆ ಅದ್ರ ಮೇಲೆ ಒಂದು ಬೋರ್ಡ್ ಹಾಕಬೇಕು, ಇಲ್ಲಿ ರಾಷ್ಟ್ರಧ್ವಜವನ್ನು ಹೂಳಲಾಗಿದೆ ಅಂತ. ಯಾಕೆಂದ್ರೆ ಅದೊಂದು ರಾಷ್ಟ್ರೀಯ ಗೌರವ, ಅದರ ಮೇಲೆ ಯಾರೂ ತುಳಿದಾಡ್ಕೊಂಡು ಅಡ್ಡಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅದನ್ನು ಮಾಡಿದ್ದಿದೆ. ಇನ್ನೊಂದು ಅಂದರೆ ನಾವು ಗಂಧದ ಕಟ್ಟಿಗೆಯಲ್ಲಿ ಅದನ್ನು ನಾವು ಅಗ್ನಿಸ್ಪರ್ಶ ಮಾಡ್ಬೋದು, ಅದೊಂದು ಪದ್ಧತಿ ಇದೆ. ಈಗ ನಾವು ಇಲ್ಲಿ ಉತ್ಪತ್ತಿ ಮಾಡ್ತೀವಿ ಅಂತಂದ್ರೆ ನಾವು ಎಲ್ಲ ಕಡೆ ಮಾರಾಟ ಮಾಡ್ತೀವಲ್ಲ, ಯಾರಾದರೂ ನಮ್ದು ಹಿಂಗೆ ಧ್ವಜ ಕೆಟ್ಟಿದೆ, ಹಾಳಾಗಿ ಹೋಗಿದೆ, ಹರಿದಿದೆ, ಇದನ್ನು ರಿಟರ್ನ್ ತೊಗೋತೀರ ಅಂದ್ರೆ ನಾವು ತೊಗೊಂಡು ನಾವು ಇಲ್ಲಿ ಬೇರೆ ಸಪ್ರೇಟಾಗಿ ಅದನ್ನು ದಫನ್ ಮಾಡ್ತೀವಿ.
ಸರ್, ಇಲ್ಲಿಂದ ಎಲ್ಲೇ ನಮ್ಮ ದೇಶದ ಎಲ್ಲೆಲ್ಲಿ ಧ್ವಜಗಳು ರವಾನೆ ಆಗ್ತದೆ ಮತ್ತು ಯಾವ ರೀತಿ ಆರ್ಡರ್ ಬರ್ತದೆ ಸರ್?
ನಮ್ಮದು ರಾಷ್ಟ್ರಧ್ವಜ ಎಲ್ಲ ನಮ್ಮ ರಾಜ್ಯದ, ನಮ್ಮ ದೇಶದ ಎಲ್ಲ ಭಾಗಗಳಲ್ಲಿ ಎಲ್ಲ ರಾಜ್ಯಗಳಿಗೂ ಹೋಗುತ್ತೆ. ಆಯಾ ರಾಜ್ಯಗಳಲ್ಲಿ ಖಾದಿ ಸಂಸ್ಥೆಗಳಿದಾವೆ ಮತ್ತು KVIC khadi ಭವನ್ಗಳಿದಾವೆ. ಅವರೆಲ್ಲರೂ ನಮಗೆ ಮೇಲ್ ಆರ್ಡರ್ ಪ್ರಕಾರ ಮೇಲಿಂದ ಆರ್ಡರ್ ಮಾಡ್ತಾರೆ. ನಾವು ಇಲ್ಲಿಂದ ಟ್ರಾನ್ಸ್ಪೋರ್ಟು ಅಥವಾ ಕೊರಿಯರು ಈ ಥರ ಕಳಿಸ್ತಾ ಇರ್ತೀವಿ. ಅವ್ರು ಅಲ್ಲಿಂದ ರಾಷ್ಟ್ರಪತಿ ಭವನ, ದಿಲ್ಲಿ ಭವನ್ ಅಂತಿದೆ, ಬಾಂಬೆ ಭವನ, ಕಲ್ಕತ್ತಾ ಭವನ, ಅವರೆಲ್ಲ ಅಲ್ಲಿ ರಾಷ್ಟ್ರಪತಿ ಭವನಕ್ಕೆ ಮತ್ತು ನಮ್ಮ ಸೈನಿಕರ ಇದಕ್ಕೆ ಸೈನ್ಯ ಡಿಪಾರ್ಟ್ಮೆಂಟ್ಗೆ ಅಲ್ಲಿ ಕಳಿಸ್ತಾರೆ. ನಮ್ಮ ರಾಷ್ಟ್ರಧ್ವಜನೇ ಎಲ್ಲ ಕಡೆ ಹಾರಾಟ ಆಗುತ್ತೆ. ಇದಲ್ಲದೆ ಬೇರೆ ವಿದೇಶಗಳಲ್ಲಿ ರಾಯಭಾರಿ ಕಚೇರಿಗಳಲ್ಲಿ ಸಹ ನಮ್ಮ ಡೆಲ್ಲಿ ಭವನದಿಂದ ಮತ್ತು ಬಾಂಬೆ ಭವನದಿಂದ ಮಾನ್ಯತೆ ಪಡೆದದ್ದು ಅಂದರೆ ನಮ್ಮದು ಏಕೈಕ ಎಲ್ಲ ಸೈಜಿನ 9 ಸೈಜಿನ ಧ್ವಜಗಳಿಗೂ ಪರ್ಮಿಷನ್ ಸಿಕ್ಕಿದ್ದು ನಮ್ಮದು ಒಂದು ಮೊದಲಿಂದ. ಆ ನಂತರ ಈಗ ಬಾಂಬೆದಲ್ಲಿ ಒಬ್ಬರು ಪ್ರೈವೇಟ್ ವ್ಯಕ್ತಿ ಅಂದರೆ KDP ಅಂತ, ಖಾದಿ ಡಯರ್ಸ್ ಆ್ಯಂಡ್ ಪ್ರಿಂಟರ್ಸ್ ಅಂತ ಅವ್ರು ಮಾಡ್ತಾ ಇದ್ದಾರೆ, ಅವ್ರಿಗೂ BIS ಇದೆ. ಅದಾದ ನಂತರ ಮಧ್ಯ ಭಾರತ್ ಖಾದಿ ಭಂಡಾರ ಅಂತ ಮಧ್ಯ ಪ್ರದೇಶದಲ್ಲಿ ಒಂದಿದೆ. ಆಮೇಲೆ ಇಲ್ಲಿ ನಮ್ಮದೇ ನಮ್ಮ ಅದು ಗರಗ್ ಸಂಸ್ಥೆ, ಅದು ಮೊದಲಿನಿಂದನೂ ಖಾದಿ ಬಟ್ಟೆ ಮಾತ್ರ ತಯಾರು ಮಾಡ್ತಿದ್ರು ರಾಷ್ಟ್ರಧ್ವಜದ್ದು. ಈಗ ಅವ್ರಿಗೆ ರಾಷ್ಟ್ರಧ್ವಜ ತಯಾರು ಮಾಡೋಕ್ಕೆ BIS certificate ಸಿಕ್ಕಿದೆ. ಅದು ಒಂದೇ ಸೈಜಿಂದ 2-3 ಸೈಜಿನ ಒಂದು ಧ್ವಜಕ್ಕೆ ಮಾತ್ರ.